ಸೊ ಇಲ್ಲೊಂದು ಪೋಸ್ಟ್ ಇದೆ. 51 ವರ್ಷದ ವ್ಯಕ್ತಿ, ಆಲ್ಕೋಹಾಲ್ ಕುಡಿದೇ ಇರೋರ ಲಿವರು ಕೆಂಪಿಗೆ ಬ್ರೌನಿಶ್ ಆಗಿದೆ. ಹಾಗೆ 31 ವರ್ಷದ ಕ್ರೋನಿಕ್ ಆಗಿ ಆಲ್ಕೋಹಾಲ್ ಕುಡಿತಿರೋ ವ್ಯಕ್ತಿ ಸೈರೋಸಿಸ್ ಆಗಿ ಲಿವರ್ ಈ ತರ ಕಾಣ್ತಾ ಇದೆ. ಮೊನ್ನೆ ಫ್ಯಾಟಿ ಲಿವರ್ ವಿಡಿಯೋ ತೋರಿಸಿದಾಗ ಕೆಲವೊಬ್ರು DM ಮಾಡಿದ್ರು, ಎಣ್ಣೆ ಹೊಡೆಯೋರು ಮತ್ತೆ ಎಣ್ಣೆ ಹೊಡಿದೇ ಇರೋರು, ಅಂದ್ರೆ ಕುಡಿದೇ ಇರೋರ್ಗೂ ಕೂಡ ಕೆಲವೊಬ್ಬರಿಗೆ ಫ್ಯಾಟಿ ಲಿವರ್ ಬಂದಿರತ್ತೆ. ಅದನ್ನ non alcoholic fatty liver disease ಅಂತ ಹೇಳ್ತಾರೆ. ಸಿ, ಫ್ಯಾಟಿ ಲಿವರ್ ಸ್ಟೇಜ್ 1 ಅಥವಾ ಸ್ಟೇಜ್ 2 ನಲ್ಲಿದ್ರೆ ಅದನ್ನ ರಿವರ್ಸ್ ಮಾಡ್ಬೋದು. ಅದಕ್ಕೆ ಒಳ್ಳೆ ಲೈಫ್ ಸ್ಟೈಲ್, ಆಹಾರ ಕ್ರಮ, ವ್ಯಾಯಾಮ ಇದೆಲ್ಲ ಬೇಕಾಗುತ್ತೆ. ಅದಕ್ಕೆ ತಕ್ಕಂಗೆ ನೀವು ನಿಮ್ಮ ಬಾಡಿ ಫ್ಯಾಟ್ ಪರ್ಸೆಂಟೇಜ್ನ ಒಂದು 5ರಿಂದ 10% ಕಡಿಮೆ ಮಾಡಿದ್ರು ಕೂಡ ಫ್ಯಾಟಿ ಲಿವರು ಬೇಗ ರಿವರ್ಸಲ್ ಲಕ್ಷಣಗಳು ಕಂಡುಬರುತ್ತೆ. ಸೊ ಫ್ಯಾಟಿ ಲಿವರ್ ಅಂದಿದ ತಕ್ಷಣ ಭಯ ಪಡೋದು ಬೇಡ. ಈಗ ನಾನ್ ಆಲ್ಕೋಹಾಲಿಕ್ ಫ್ಯಾಟಿ ಲಿವರ್ ತುಂಬ ರಿಫೈನ್ಡ್ ಶುಗರು ಅಥವಾ ಮೂರ್ನಾಲ್ಕು ಹೊತ್ತು ಟೀ. ಕೆಲವೊಬ್ಬರು ವೆಯ್ಟ್ ಲಾಸ್ ಮಾಡ್ತೀನಿ ಅಂತ ಹೇಳಿ ಡಯಟ್ ಅನ್ನೋ ಒಂದು ಕಾನ್ಸೆಪ್ಟ್ ಹೆಂಗಂತ ಅವ್ರಿಗೆ ಅರ್ಥ ಗೊತ್ತಿರೋದಿಲ್ಲ. ಮೂರೊತ್ತು ಫ್ರೂಟ್ ಜ್ಯೂಸ್ ಕುಡಿತಿರ್ತಾರೆ. ಅಂದರೆ ಹೈಯರ್ ಫ್ರೂಕ್ಟೋಸ್ ಕನ್ಸಂಪ್ಷನ್ ಇಂದ ಕೂಡ ಫ್ಯಾಟಿ ಲಿವರ್ ಅನ್ನೋ ಒಂದು ಸಮಸ್ಯೆ ಬರ್ಬೋದು. ಅಪರೂಪಕ್ಕೆ ಸೀಸನಲ್ ಫ್ರೂಟ್ ಸ್ವಲ್ಪ ತಗೋಬಹುದು. ಸಿಂಪಲ್, ಆಲ್ಕೋಹಾಲಿಕ್ ಫ್ಯಾಟಿ ಲಿವರ್ ಇದೆ ಅಂದ್ರೆ ನೀವು ಆಲ್ಕೋಹಾಲ್ ಬಿಟ್ಟು ನಿಮ್ಮ ಜೀವನ ಶೈಲಿ ಬದಲಾಯಿಸಬೇಕು. ಲಿವರ್ ಫೇಲ್ಯೂರ್ ತನಕನೂ ಬರ್ಬೋದು ಕೆಲವೊಬ್ಬರಿಗೆ, ತೀರಾ ಅಬ್ಯೂಸ್ ಮಾಡ್ತಾ ಇದ್ರೆ. ಸೊ ಫ್ಯಾಟಿ ಲಿವರ್ ರಿವರ್ಸ್ ಮಾಡೋದಕ್ಕೆ diet, life style, supplementation, natural remedies ಎಲ್ಲದ್ರ ಬಗ್ಗೆ ಒಂದು ಡೀಟೇಲ್ಡ್ ವಿಡಿಯೋ ನಾನು ಯೂಟ್ಯೂಬಲ್ಲಿ ಮಾಡಿದ್ದೀನಿ. ಅದರ ಲಿಂಕು ಮೇಲ್ಗಡೆ ನಾನು ನನ್ನೊಂದು ಬ್ರಾಡ್ಕಾಸ್ಟ್ ಚಾನಲ್ ಇದೆ, KSF health tips ಅಂತ, ಲಿಂಕ್ ಹಾಕಿರ್ತೀನಿ. ನೀವು ಅದನ್ನ ನೋಡಿ ತಿಳ್ಕೊಬೋದು.